ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಕೇಳುಗರೆ ಹಾಗೂ ಕಾಫಿ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಭಾರತೀಯ ಕಾಫಿಯನ್ನ ಮತ್ತಷ್ಟು ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ ಕಾಫಿ ಮಂಡಳಿಯ ಕಚೇರಿಯಲ್ಲಿಯೇ ಕಾಫಿಯ ವಿವಿಧ ಪುಡಿಗಳು ದೊರೆಯುವಂತಹ ಒಂದು ಸೌಲಭ್ಯವನ್ನು ಕೂಡ ಇತ್ತೀಚೆಗೆ ಮಾಡಲಾಗಿದೆ. ಇಲ್ಲಿ ಏನೆಲ್ಲ ಸಿಗುತ್ತೆ, ಇದರ ಸದ್ಬಳಕೆಯನ್ನ ಹೇಗೆ ಮಾಡಿಕೊಳ್ಬೇಕು ಅನ್ನುವಂಥ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಸಂಶೋಧನಾ ವಿಭಾಗದ ಉಪನಿರ್ದೇಶಕರಾದ doctor B N Pradeep Babu ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಕಾಫಿ ಪುಡಿ ಕಾಫಿ ಬೋರ್ಡ್ನಲ್ಲೂ ಕೂಡ ಈಗ ಸಿಗ್ತಾ ಇದೆ. ಎಲ್ಲಿ ಸಿಗುತ್ತೆ, ಯಾವ್ಯಾವ ವಿಧದ ಕಾಫಿ ಸಿಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಸಿಗುತ್ತೆ, ಅದರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ಮಾಡಿಕೊಡಿ.
ನಮ್ಮಲ್ಲಿ ಪ್ಯೂರ್ ಕಾಫಿನ ಪ್ರಮೋಟ್ ಮಾಡ್ತೀವಿ. ಅದಕ್ಕೋಸ್ಕರ ಒಳ್ಳೆ ಟೇಸ್ಟ್ ಇರಲಿ ಅಂತ ಪ್ಲಾಂಟೇಶನ್ ಎ ಮಾತ್ರ ಇವಾಗ ಯೂಸ್ ಮಾಡ್ತಾ ಇದೀವಿ. ನಮ್ಮಲ್ಲಿ ಕಾಫಿ ಕಾಫಿ ಬೋರ್ಡ್ ಅಲ್ಲಿ I C D ಅಂತಿದೆ, ಇಂಡಿಯಾ ಕಾಫಿ ಡಿಪೋರ್ಟ್ ಅಂತ. ಅಲ್ಲಿ ನಾವು ಕಾಫಿ ಪೌಡರ್ ಸೇಲ್ ಮಾಡ್ತೀವಿ. ಮತ್ತೆ ರೀಸೆಂಟ್ ಆಗಿ ನಾವು ಒಂದು three years back roast and ground unit ಅಂತ ನಮ್ಮ ಕಾಫಿ ಬೋರ್ಡ್ ಅಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಇದೆ. ಅಲ್ಲೂ ಯಾರ್ಯಾರಿಗೆ ಕಾಫಿ ಬೇಕೋ ಅದು ಸಿಗುತ್ತೆ. ಹಂಡ್ರೆಡ್ ಗ್ರಾಮ್ಸ್ ಇಂದ ಫೈವ್ ಹಂಡ್ರೆಡ್ ಗ್ರಾಮ್ಸ್ ವರೆಗೂ ನಾವು ಪೌಚಸ್ ಇದೆ. ಡಿಫ್ರೆಂಟ್ ವೆರೈಟೀಸ್ ಇದೆ ಸರ್. ಒಂದು ಲೋಯರ್ ಎಕನಾಮಿಕಲ್ ಸೆಗ್ಮೆಂಟ್ ಇಂದ ಕಮರ್ಷಿಯಲ್ ಸೆಗ್ಮೆಂಟ್ ವರೆಗೂ ಇದೆ.
ಕಾಫಿ ಪುಡಿ ಅಷ್ಟೇ ಅಲ್ಲ, ರೋಸ್ಟೆಡ್ ಕಾಫಿ ಬೀಜವೂ ಕೂಡ ಸಿಗುತ್ತೆ ಅಲ್ವಾ?
ಹೌದು ಸರ್, ರೋಸ್ಟೆಡ್ ಕಾಫಿ ಬೀಜನೂ ಸಿಗುತ್ತೆ. ಈ ನಡುವೆ ನಮ್ಮ ಸ್ಟ್ಯಾಂಡ್ ಅಲೋನ್ ರೊಬಸ್ಟಾ ಅಂತೀವಿ, ಅದು ತುಂಬಾ ಡಿಮ್ಯಾಂಡ್ ಬರ್ತಾ ಇದೆ. ಅದು ನಮ್ಗೆ ಯಾರಾದ್ರೂ ಫೋನ್ ಮಾಡಿ ಕೇಳಿದ್ರೆ ರೊಬಸ್ಟಾ ರೋಸ್ಟೆಡ್ ಬೀನ್ಸು ಕೊಡ್ತೀವಿ, ಪೌಡ್ರು ಕೊಡ್ತೀವಿ.
ಯಾರೆಲ್ಲ ಗ್ರಾಹಕರು ಇಲ್ಲಿಗೆ ಬಂದು ಕೊಂಡ್ಕೊಂಡು ಹೋಗ್ತಾರೆ?
ಏನಂದ್ರೆ ನಿಮಗೆ ಗೊತ್ತಲ್ಲ, Gen Zs are the more coffee consumers. ನಾವು ಇಪ್ಪತ್ತು ವರ್ಷದಿಂದ ಹಿಡಿದು ಎಂಬತ್ತು ವರ್ಷದ ಏಜ್ ಗ್ರೂಪ್ ವರ್ಗೂ ನಮ್ಮಲ್ಲಿ ಬಂದು ಕಾಫಿ ಪರ್ಚೇಸ್ ಮಾಡ್ತಾರೆ. ತುಂಬಾ ಜನ ಓಲ್ಡ್ ಪೀಪಲ್ ಸರ್, ಅವ್ರಿಗೆ ನಮ್ಮ ಇಂಡಿಯಾ ಕಾಫಿ ಡಿಪೋರ್ಟ್ ಕಾಫಿನೇ ಬೇಕು. ಸಾಟರ್ಡೆ ಕೂಡ ಕಾಲ್ಸ್ ಬರ್ತಾ ಇರುತ್ತೆ. ಹಾಗಾಗಿ ನಾವು ಸಾಟರ್ಡೆ ಕೂಡ ಏನಾದ್ರೂ ಆರ್ಡರ್ಸ್ ಇದ್ದಾಗ ನಮ್ಮವ್ರು ಬಂದು ಪಾಪ ಕೊಟ್ಬಿಟ್ಟು ಹೋಗ್ತಾರೆ. ಸೀನಿಯರ್ ಸಿಟಿಸನ್ಸ್ ತುಂಬಾ ದೂರದಿಂದ ಬಂದಿರ್ತಾರೆ ಅಂತ. ಮ್ಯಾಕ್ಸಿಮಮ್ ಸೀನಿಯರ್ ಸಿಟಿಸನ್ಸ್ ಇರ್ತಾರೆ sir. But last four years ಇಂದ ನಾವು ನೋಡ್ತಾ ಇರೋ ಟ್ರೆಂಡ್ ಯಂಗ್ಸ್ಟರ್ಸ್ ತುಂಬಾ ಬರ್ತಾ ಇದ್ದಾರೆ ಸರ್. ಅಂಡ್ ನಾರ್ತ್ ಇಂಡಿಯನ್ಸ್ ಯಾರಾದ್ರೂ ಟೂರ್ ಈ ಕಡೆ ಬಂದಾಗ, ಅದು ನಾನ್ ಟ್ರೆಡಿಷನಲ್ ಏರಿಯಾ ಅಂತ ಹೇಳ್ತೀವಿ, ಗೂಗಲ್ ಸರ್ಚ್ ಮಾಡಿರ್ತಾರಲ್ಲ, ಇಲ್ಲಿ ಬಂದು ನಮ್ಗೆ ಕಾಲ್ ಮಾಡ್ತಾರೆ. ಈವನ್ ಸ್ಯಾಟರ್ಡೇಸು ಸಂಡೇಸು ಆವಾಗ್ಲೂ ಕೂಡ ನಾವು ಕಾಫಿನ ಸಪ್ಲೈ ಮಾಡ್ತೀವಿ. ಬಟ್ ರೀಸೆಂಟ್ ಇಯರ್ಸ್ ಅಲ್ಲಿ ನಮ್ಗೆ ಕಾಫಿಗೆ ತುಂಬಾ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಲಾಸ್ಟ್ ಇಯರ್ ನಾವು thirty three tons green bean use ಮಾಡಿ ರೋಸ್ಟ್ ಮಾಡಿ ಸೇಲ್ ಮಾಡಿದ್ದೀವಿ ಸರ್.
ವಾರದ ಎಷ್ಟು ದಿವಸಗಳ ಕಾಲ ಇಲ್ಲಿ ಕಾಫಿ ಪುಡಿ ದೊರಕುತ್ತೆ ಮತ್ತೆ ಯಾವ ಸಮಯದಿಂದ ಯಾವ ಸಮಯದವರೆಗೆ ದೊರಕುತ್ತೆ?
Officially Monday to Friday working day ನಮಗೆ ನೈನ್ ತರ್ಟಿಗೆಲ್ಲ ನಮ್ಮ ಆಫೀಸ್ ಓಪನ್ ಇರುತ್ತೆ ಅಂಡ್ ಸಂಜೆ ನಿಮಗೆ ಸೆವೆನ್ ತರ್ಟಿವರೆಗೂ ಸಿಗುತ್ತೆ. ಶನಿವಾರ ಭಾನುವಾರ ಕಾಲ್ ಮಾಡಿದಾಗ ಬೇಸ್ಡ್ ಆನ್ the demand ನಮ್ಮವ್ರು ಬಂದು ಪಾಪ ಸಪ್ಲೈ ಮಾಡ್ತಾ ಇದ್ದಾರೆ. ಇವಾಗ ನಾವು ಹೊಸದೊಂದು ಇನಿಷಿಯೇಟಿವ್ ಕಾಫಿ ಬೋರ್ಡ್ ಅವರು ಕಾಂಪಿಟೆಂಟ್ ಅಥಾರಿಟಿ ತಗೊಂತಾ ಇದ್ದಾರೆ, ಕಿಯೋಸ್ಕ್ ಅಂತ ಒಂದು ಮಾಡಿ so all seven days coffee ಸಿಗೋ ಹಾಗೆ ಮಾಡಬೇಕು ಅಂತ ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ಇನ್ನೂ ಎಕ್ಸಿಕ್ಯೂಟ್ ಆಗಿಲ್ಲ ಸರ್. ಅದಾದ್ಮೇಲೆ ನಾವು ವಾರದ ಸೆವೆನ್ ಡೇಸು ಸಿಗುತ್ತೆ, ಟೆನ್ ಓ ಕ್ಲಾಕ್ ವರೆಗೂ ಕಾಫಿ ಸಿಗುತ್ತೆ ಅಂತ ಎನ್ಶ್ಯೂರ್ ಮಾಡೋದಕ್ಕೆ ಅದು ಒಂದು ಪ್ಲಾನ್ ಅಲ್ಲಿ ಇದೆ ಸರ್.
ಕಾಫಿಯ ಮಂಡಳಿ ಏನು ಕಾಫಿಯನ್ನ ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ ಈ ತರದ ಚಟುವಟಿಕೆ ಎಲ್ಲ ನಡೆಸ್ತಾ ಇದೆಯೋ, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ, ತಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ತಕ್ಕಂಥದ್ದು?
ಮೊಬೈಲ್ ಸಂಖ್ಯೆ nine eight four five two double one nine four six.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಕಾಫಿ ಮಂಡಳಿಯ ಕಾಫಿ ಮಾರಾಟದ ವ್ಯವಸ್ಥೆಯನ್ನ ಕುರಿತು ಮಾಹಿತಿಯನ್ನ ಮಾಡಿಕೊಟ್ಟವರು ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಉಪನಿರ್ದೇಶಕರಾದ ಡಾಕ್ಟರ್ ಪ್ರದೀಪ ಬಾಬು ಬಿ ಎನ್ ಅವರು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.